ನಮಸ್ತೆ ಎಲ್ಲರಿಗೂ, welcome to All in One at Skandakrupa. ನಾನು ಅರ್ಪಿತಾ. ಇವತ್ತಿನ ವಿಡಿಯೋ ಕೋಲ, ಭೂತಕೋಲ. ಇದು ಸಾಮಾನ್ಯವಾಗಿ ತುಳುನಾಡು ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಆ ಕಡೆ ಎಲ್ಲ ಇದು ಜಾಸ್ತಿ ನಡೆಯುತ್ತೆ. ಈಗ March, April, May start ಆಯಿತು ಅಂತ ಹೇಳಿದ್ರೆ ಇದು ನಾಗ ಮತ್ತು ಭೂತಕೋಲದ ಸಮಯ. ಎಲ್ಲ ಕಡೆ ಸಾಮಾನ್ಯವಾಗಿ ಭೂತಕೋಲ ಮತ್ತು ನಾಗಾರಾಧನೆ ಎಲ್ಲ ನಡೀತಾ ಇರುತ್ತೆ. ಸೊ ಇದು ನನ್ನ ಚಿಕ್ಕಮ್ಮನ ಮನೆಯಲ್ಲಿ ನಡೀತಾ ಇದ್ದಂತಹ ಕೋಲ. ಇದು 4 ವರ್ಷಗಳಿಗೊಮ್ಮೆ ಅವರು ನಡೆಸುವಂತಹ ಕೋಲ. ಸೊ ಇದರಲ್ಲಿ ಮೂರು ಭೂತಕ್ಕೆ ಅವರು ಕೋಲವನ್ನು ಮಾಡ್ತಾರೆ. ಮೂರು ಭೂತಗಳು ಇರುತ್ತೆ ಇದರಲ್ಲಿ, ಪಿಲಿ ಚಾಮುಂಡಿ, ಪಂಜುರ್ಲಿ ಹಾಗೆ ರಕ್ತೇಶ್ವರಿ ಅಂತ ಹೇಳಿ. ಸೊ ಈ ಕೋಲ ಸ್ಟಾರ್ಟ್ ಆಗುವಂಥದ್ದು ನಿಮಗೆ ರಾತ್ರಿಯ ನಂತರ, ಅಂದರೆ 10 ಗಂಟೆ ನಂತರನೇ ಸ್ಟಾರ್ಟ್ ಆಗುವಂಥದ್ದು. ಸೊ 10 ಗಂಟೆ ನಂತರ ಅಂತ ಹೇಳಿದರೆ ಅವರು ಅದಕ್ಕೆ ಮಧ್ಯಾಹ್ನದಿಂದಲೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇರ್ತಾರೆ. ಅಂದರೆ ಮೇಕಪ್ಪಿಂದ ಹಿಡಿದು, ಡ್ರೆಸ್ಸಿಂದ ಹಿಡಿದು, ಹಾಗೆಯೇ ತೆಂಗಿನ ಮರದಿಂದ ಅದನ್ನು ಕಿತ್ಕೊಂಡು ಬಂದು ಅದನ್ನೆಲ್ಲ ಈ ಥರ ರೆಡಿ ಮಾಡ್ಕೊಳ್ಬೇಕಲ್ಲ, ಅದಕ್ಕೆಲ್ಲ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಅವರು ಆವಾಗಲಿಂದನೇ ಶುರು ಮಾಡ್ಕೊಳ್ತಾರೆ, ಮಧ್ಯಾಹ್ನದಿಂದನೇ. ಹಾಗೆಯೇ ಇದನ್ನು ಇಷ್ಟು ಕಟ್ಕೊಂಡು, ಇಷ್ಟು ಮೇಕಪ್ ಮಾಡಿಕೊಂಡು ರಾತ್ರಿಯೆಲ್ಲ ಕುಣಿಯೋದು ಅಂತ ಹೇಳಿದ್ರೆ ಅವರು ನಿಜವಾಗ್ಲೂ ಆ ದೈವ ಅವರಿಗೆ ಒಂದು ಒಲ್ದಿರಬೇಕು ಅಂತಲೇ ಹೇಳಬೇಕು. ನಾವು ದೇವರಿಗೆ ಎಷ್ಟು ಪೂಜೆಯನ್ನು ಮಾಡ್ತೀವೋ ಹಾಗೆಯೇ ದೈವಕ್ಕೂ ಕೂಡ ಪೂಜೆಯನ್ನು ಮಾಡಬೇಕು ಅನ್ನೋದು ತುಳುನಾಡ ಒಂದು ಪದ್ಧತಿ. ಸೊ ಇದು ಪಿಲಿ ಚಾಮುಂಡಿ, ಹಾಗೆಯೇ ಪಂಜುರ್ಲಿ. ಇದು ಪಂಜುರ್ಲಿ ಅಂತ ಹೇಳಿದ್ರೆ ಅದು ಲಾಸ್ಟಲ್ಲಿ ಬರುವಂಥದ್ದು. ಸೊ ಅದು ಬರುವಷ್ಟೊತ್ತಿಗೆ ಆಲ್ಮೋಸ್ಟ್ ಬೆಳಕಾಗ್ಬಿಟ್ಟಿರುತ್ತೆ. ಸೊ ಬೆಳಗ್ಗೆ 5 ಗಂಟೆ 6 ಗಂಟೆ ತನಕನೂ ಕೋಲ ನಡೆಯುತ್ತೆ, 10 ಗಂಟೆಗೆ ಶುರುವಾದರೆ. ಸಾಮಾನ್ಯವಾಗಿ ಒಂದು ಕೋಲ ಮುಗಿಯೋ ತನಕ ಸಾಮಾನ್ಯ ಬಂದಿರುವಂತಹ ಜನಗಳೆಲ್ಲ ಇರ್ತಾರೆ. ಅಂದರೆ ಸುತ್ತಮುತ್ತ ಊರಿನವರೆಲ್ಲ ಬಂದಿರ್ತಾರೆ ಕೋಲ ನೋಡೋದಕ್ಕೆ. ಸೊ ಒಂದು ಅಂದರೆ ರಕ್ತೇಶ್ವರಿ ಅನಿಸುತ್ತೆ ಫಸ್ಟು ಆಗೋದು. ಸೊ ರಕ್ತೇಶ್ವರಿ ಬಂದು ಎಲ್ಲರಿಗೂ ಪ್ರಸಾದ ಎಲ್ಲ ಕೊಡ್ತಾರೆ ಅವರು ಮುಗಿಯೋ ಹೊತ್ತಿಗೆ. ಸೊ ಅದನ್ನು ತಗೊಂಡು ಸಾಮಾನ್ಯವಾಗಿ ಎಲ್ಲರೂ ಮನೆಗೆ ಹೋಗ್ತಾರೆ. ಬಟ್ ಫ್ಯಾಮಿಲಿಯವರು ಬೆಳಗಿನ ತನಕ ಇರಬೇಕು. ಸೊ ಇವ್ರು ನನ್ನ ಚಿಕ್ಕಮ್ಮನ ತುಂಬ ದೊಡ್ಡ ಫ್ಯಾಮಿಲಿ. ಸೊ ಅವರ ಫ್ಯಾಮಿಲಿಯಲ್ಲೇ ಒಂದು ಆಲ್ಮೋಸ್ಟ್ 60-70 ಜನ ಇರ್ತಾರೆ. ಸಾಮಾನ್ಯವಾಗಿ ಇದೆಲ್ಲ ನೋಡಲಿಕ್ಕೆ ಸಿಗೋದು ಕೂಡ ಕಡಿಮೆ ಅಲ್ಲ, ಹಾಗಾಗಿ ಅವರ ಫ್ಯಾಮಿಲಿಯವರು ಎಲ್ಲರೂ ಬಂದಿರ್ತಾರೆ. ಮದುವೆ ಆಗಿ ಹೋದವರು, ಓದ್ತಾ ಇರೋರು, ಎಲ್ಲರೂ ಮಕ್ಕಳು ಎಲ್ಲರೂ ಬಂದಿರ್ತಾರಲ್ಲ. ಸೊ ಹಾಗಾಗಿ ತುಂಬ ಜನ ಇರ್ತಾರೆ, ತೊಂದರೆ ಇಲ್ಲ, ನೋಡ್ಬೋದು ಆರಾಮಾಗಿ ಕುತ್ಕೊಂಡು. ನಾನು 4 ವರ್ಷದ ಹಿಂದೆ ನೋಡಿದ್ದು. ಈ ಸರ್ತಿ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಮಕ್ಕಳಿಗೆಲ್ಲ 11ನೇ ತಾರೀಕಿಂದ ಎಕ್ಸಾಮ್ ಇತ್ತು. ಇದು ಇದ್ದಿದ್ದು ಮಾರ್ಚ್ 8ನೇ ತಾರೀಕು. ಸೊ ಅಲ್ಲಿಂದಲೇ ನನಗೆ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಫೋಟೋಸ್ನ ಕಳಿಸಿದ್ದಾರೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನಿಜವಾಗ್ಲೂ ಎಷ್ಟು ಕಷ್ಟ ಅವರಿಗೆ, ರಾತ್ರಿ ಎಲ್ಲ ಹೀಗೆ ಕುಣಿತಾನೇ ಇರಬೇಕು ನೋಡಿ, ಮೈ ಅದರ್ತಾನೇ ಇರುತ್ತೆ ಅವ್ರದ್ದು, ಕುಣಿತಾನೇ ಇರ್ತಾರೆ. ನಮಗೆ ರಾತ್ರಿ ಎಲ್ಲ ನಿದ್ದೆಗೆಟ್ಕೊಂಡು ಕುತ್ಕೊಂಡು ನೋಡೋದಕ್ಕೆ ಕಷ್ಟ, ಬಟ್ ಅವ್ರಿಗೆ ಇದನ್ನೆಲ್ಲ ಹಾಕ್ಕೊಂಡು ಅವರು ಭೂತಕೋಲ ಕುಣಿಬೇಕಲ್ಲ, ಅವರು ಎಷ್ಟು ಅವರಿಗೆ ಒಂದು ದೈವ ಒಲ್ದಿರಬೇಕು ಅಂತಲೇ ಹೇಳ್ಬೋದು. ಇದು ಹಾಗೆಯೇ ಕೆಂಡ ಹಾರೋದು ಅಂತ ಹೇಳಿ. ಸೊ ಸೌದೆಯನ್ನು ರಾಶಿ ಹಾಕಿ, ಸೌದೆಗೆ ಬೆಂಕಿ ಹಾಕಿ ಕೆಂಡವನ್ನು ಮಾಡಿರ್ತಾರೆ ಅವರು. ಸೊ ಆ ಕೆಂಡವನ್ನು ಹಾರುವಂಥದ್ದು ನೋಡಿ. ನಾವು ಸಾಮಾನ್ಯವಾಗಿ ಒಂಚೂರು ಬಿಸಿ ತಾಗಿದ್ರೇ ಅಳ್ತೀವಿ. ಸೊ ಇವ್ರು ನೋಡಿ ಹೇಗೆ ಕೆಂಡದ ಮೇಲೆ ಹಾರ್ತಾರೆ ಅಂತ ಹೇಳಿ. ಅವ್ರು ಗುಡಿಸಿ ಗುಡಿಸಿ ಒಂದು ಕಡೆ ರಾಶಿ ಮಾಡ್ತಾ ಇರ್ತಾರೆ, ಇವ್ರು ಮತ್ತೆ ಅದ್ರ ಮೇಲೆ ಹೋಗಿ ಅದನ್ನು ಹರಡ್ತಾನೆ ಇರ್ತಾರೆ. ಸೊ ಇದೆಲ್ಲ ಅವ್ರು ಕಟ್ಕೊಂಡಿದ್ದಾರಲ್ಲ, ಇದು ತುಂಬ ಭಾರ ಇರುತ್ತೆ. ಸೊ ಹಾಗಾಗಿ ಅವರು ಕುಣಿಯುವಷ್ಟು ಹೊತ್ತು ಅದನ್ನು ಹೊತ್ಕೊಳ್ಳೋದಿಲ್ಲ. ಲಾಸ್ಟಿಗೆ ಒಂದು ಅರ್ಧ ಗಂಟೆ ಇದೆ ಅನ್ನುವಾಗೆ ಅಥವಾ ಒಂದು 20 ನಿಮಿಷ ತನಕ ಹೊತ್ಕೊಳ್ತಾರೆ. ಯಾಕಂದರೆ ಅಷ್ಟು ಹೊತ್ಕೊಂಡು ಕುಣಿಯೋದು ಅಂತ ಹೇಳಿದರೆ ಕಷ್ಟದ ವಿಷಯನೇ. ಇದು ರಕ್ತೇಶ್ವರಿ, ಪಿಲಿ ಚಾಮುಂಡಿ, ಹಾಗೆಯೇ ಪಂಜುರ್ಲಿ, ಮೂರು ಭೂತ. ಇದು ನನ್ನ ಅಪ್ಪನ ಮನೆಯಲ್ಲೂ ಕೂಡ ಭೂತ ಇದೆ. ಆದರೆ ನಾವು ನನ್ನ ಅಪ್ಪನ ಮನೆಯಲ್ಲಿ ಇರುವಂತಹ ಭೂತಕ್ಕೆ ಕೋಲವನ್ನು ಮಾಡೋದಿಲ್ಲ. ವರ್ಷಕ್ಕೆ ಒಮ್ಮೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ ಅಷ್ಟೇ. ಕೆಲವೊಂದು ಭೂತಕ್ಕೆ ಮಾತ್ರ ಕೋಲ ಆಗಬೇಕು, ಕೆಲವೊಂದು ಭೂತಗಳಿಗೆ ಕೋಲ ಏನು ನಡೆಯೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಹಾಗೆ ನೀವು ಏನಾದರೂ ಭೂತಕೋಲವನ್ನು ನೋಡಿದ್ದೀರಾ ಅಥವಾ ನಿಮ್ಮ ಮನೆಯಲ್ಲಿ ಭೂತಕೋಲ ನಡೆಯುತ್ತಾ, ಹೇಗೆ ನಡೆಯುತ್ತೆ, ಕಮೆಂಟ್ ಮೂಲಕ ತಿಳಿಸಿ.